ಹಾಯ್ ಹೋಲ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ರಾಮಾಚಾರಿ ಧಾರಾವಾಹಿಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಿನಲ್ಲಿ ಮಾನ್ಯತಮ್ಮ ಮುರಾರಿನ ಕರ್ಕೊಂಡು ರೂಮಿಗೆ ಹೇಳ್ಕೊಂಡು ಕರ್ಕೊಂಡು ಬರ್ತಿರ್ಬೇಕಾದ್ರೆ ಏಜೆನು ಜೊತೆಯಲ್ಲಿ ಅವಳ ಜೊತೆನೇ ಕೈ ಜೋಡಿಸಿ ಅವನನ್ನ ಸಾಯಿಸೋದಕ್ಕೆ ಅಂತ ಹೇಳಿ ಪ್ರಯತ್ನ ಪಡ್ತಾ ಇರ್ತಾರೆ. ಏನು ಮೇಡಮ್, ಏನು AC ಹಾಕ್ತಿದ್ದೀರಾ ಈ ಹೊತ್ತಲ್ಲಿ ಅಂತ ಕೇಳ್ತಿರ್ಬೇಕಾದ್ರೆ, ಹ್ಞೂ AC ಹಾಕ್ತಿದ್ದೀನಿ ಬಾ ಅನ್ನೋ ಅಂತ ಹೇಳಿ ಹೇಳ್ತಾ ಇರ್ತಾಳೆ. AC ಅಲ್ಲ ಕಣೋ, ಇದೊಂದು ಪವರ್ ಮಿಷಿನ್ ಥರ, ಇದನ್ನೇನಾದರೂ ಇದರಲ್ಲಿ ಒಂಥರ ಹೊಗೆ ಬರುತ್ತೆ, ಇದರಲ್ಲಿ ಏನಾದರೂ ಉಸಿರಾಡಿದ್ರೆ ಅವ್ರ ಜೀವನ ಪರ್ಯಂತ ಸತ್ತೇ ಹೋಗ್ತಾರೆ, ಅವ್ರು ಒದ್ದಾಡಿ ಒದ್ದಾಡಿ ಸಾಯ್ತಾರೆ ನರಳಿ ನರಳಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಹೌದಾ ಅಂತ ಹೇಳಿ ಈ ಕಡೆ ಏಜಿ ಕೂಡ ಅಂತಾರೆ. ಹ್ಞೂ ಇವನು ನರಳಿ ನರಳಿ ಸಾಯಬೇಕು, ಇದನ್ನು ಕೇಳಿಸ್ಕೊಂಡಿದ್ದು ರಾಮಾಚಾರಿ ಕೂಡ ಅವನು ಕೂಡ ನರಳಿ ನರಳಿ ಸಾಯಬೇಕು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಇಬ್ಬರೂ ಒಂದೇ ಸಲ ಮುಗಿಸ್ಬೇಕು ಅನ್ನೋ ಪ್ಲ್ಯಾನ್ ನಂದಿದೆ ಅಂತೇಳಿ ಮಾನ್ಯತೆ ಹೇಳ್ತಿರ್ಬೇಕಾದ್ರೆ, ಒಳ್ಳೆ ಪ್ಲ್ಯಾನ್ ಮಾಡಿದ್ದೀರಾ ಬಿಡಿ ಮೇಡಮ್ ಅಂತ ಹೇಳಿ ಏಜಿ ಕೂಡ ಅಂದಿರ್ತಾರೆ. ನಾನಂದರೆ ಸುಮ್ಮನೆ, ನಾನಿದು ಮಾನ್ಯತಾ. ಸರಿ ಆಯಿತು, ಇಲ್ಲೇ ಇದ್ದರೆ ರಾಮಾಚಾರಿ ಬಂದುಬಿಡ್ತಾನೆ, ಬೇಗ ಒಂದು ಕೆಲಸ ಮುಗಿಸೋಣ ಅಂತ ಹೇಳ್ಬಿಟ್ಟು ಅಲ್ಲಿರೋದೊಂದು ಪವರ್ ಮಿಷಿನ್ನ ಆನ್ ಮಾಡ್ತಾರೆ. ತುಂಬ ಹೊಗೆ ಬರುತ್ತೆ. ನೀನು ಇಲ್ಲೇ ಇದ್ದರೆ ನೀನು ಸಾಯ್ತೀಯ, ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಮಾನ್ಯತೆ ಏಜಿನ ಕರ್ಕೊಂಡು ಆಚೆ ಹೋದಾಗ ಈ ಕಡೆ ಮುರಾರಿಗೆ ಉಸಿರಾಡೋದಕ್ಕೂ ತೊಂದರೆ ಆಗ್ತಿರುತ್ತೆ. ಮುರಾರಿನೂ ಕೂಡ ಪ್ರಜ್ಞೆ ತಪ್ಪಿ ಬಿದ್ದಿರ್ತಾನೆ. ಆ ಉಸಿರಾಟದಿಂದ ಅವನು ಕೂಡ ಒದ್ದಾಡಿ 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 ಅವನಿಗೆ ಆ ಹೊಗೆ ತೊಗೊಳೋದಕ್ಕೆ ಅವನು ಕೂಡ ಆಗ್ತಿರಲ್ಲ. ಈ ಕಡೆ ಮುರಾರಿ ಎಲ್ಲೋದ ಅಂತ ಹೇಳ್ಬಿಟ್ಟು ರಾಮಾಚಾರಿ ಮತ್ತು ಈ ಕಡೆ ಚಾರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಎಲ್ಲೋದ, ನನಗನ್ಸುತ್ತೆ ನಾನು ಹೋಗಬೇಡ ಅಂತ ಅಂದ್ರೂ ಕೂಡ ಅವನೇನಾದರೂ ನಿಮ್ಮ ಮನೆಗೆ ಹೋಗಿದ್ದಾನ, ಅಲ್ಲೇನಾದರೂ ಅವ್ರ ಕೈಗೆ ಸಿಕ್ಕಾಕೊಂಡು ಎಡವಟ್ಟು ಏನಾದರೂ ಮಾಡ್ಕೊಂಡಿದ್ದಾನ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ ನನಗೂ ಹಾಗೆ ಅನಿಸ್ತಿದೆ ರಾಮಾಚಾರಿ, ಅವ್ನು ಮೋಸ್ಟ್ಲಿ ಅವನ ಜೀವ ಏನಾದರೂ ಅಪಾಯದಲ್ಲಿದೆ ಅಂತ ಅನಿಸುತ್ತೆ, ಬಾ ಅವನ ಹೋಗ್ಬಿಟ್ಟು ಕಾಪಾಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಚಾರು ಕೂಡ ಹೇಳ್ತಾ ಇರ್ತಾರೆ. ಸರಿ ಮೇಡಮ್ ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಅವನ್ನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ, ಚಾರು ಮೇಡಮ್ ನೀವು ಈ ಪರಿಸ್ಥಿತಿಲಿ ಬರೋದು ಸರಿಯಲ್ಲ, ಯಾರನ್ನ ನಂಬೋದು ಅಂದರೆ ನಿಮ್ಮ ಅಮ್ಮನ ನಂಬೋದಕ್ಕಾಗಲ್ಲ, ನೀವು ಈ ಪರಿಸ್ಥಿತಿ ಬರೋದು ಬೇಡ, ನಾನು ಹೋಗ್ತಾರೆ, ನಾನು ಮನೆಗೆ ಡ್ರಾಪ್ ಮಾಡಿಬಿಟ್ಟು ಹೋಗ್ತೀನಿ ನಿಮ್ಮನ್ನ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಬೇಡ ರಾಮಾಚಾರಿ, ಇವಾಗ ಆ ಪರಿಸ್ಥಿತಿ ನಾವಿಲ್ಲ, ಮುರಾರಿ ಜೀವನ ಒಂದೊಂದು ನಿಮಿಷಕ್ಕೂ ಜೀವ ಅವನ ಜೀವ ಹೋಗ್ತಾನೆ ಇರುತ್ತೆ, ನಮ್ಮಮ್ಮನ ಕೆಲಸ ನಮ್ಮಮ್ಮ ಮಾಡೋ ಐಡಿಯಾ ಒಂದೊಂದಲ್ಲ, ನೀವು ಯಾವುದೇ ಕಾರಣಕ್ಕೂ ನಾವು ನೆಗ್ಲೆಕ್ಟ್ ಮಾಡೋದು ಬೇಡ, ಲೇಟ್ ಮಾಡೋದು ಬೇಡ, ಬಾ ಹೋಗೋಣ ಅಂತೇಳಿ ರಾಮಾಚಾರಿ ಈ ಕಡೆ ಚಾರು ಹೇಳ್ತಿರ್ಬೇಕಾದ್ರೆ, ಅಲ್ಲ ಮೇಡಮ್ ಚಾರು ಮೇಡಮ್ ನೀವು ಇಲ್ಲೇ ಹಿಂಗೆ ಇದ್ದರೆ ಈ ಪರಿಸ್ಥಿತಿಲಿ ಬಂದರೆ ಸರಿ ಆಗಲ್ಲ ಅಂತ ಹೇಳ್ತಿದ್ದೀನಲ್ವ, ಬರೋದು ಬೇಡ, ನಾನು ಮನೆಗೆ ಡ್ರಾಪ್ ಮಾಡಿ ಹೋಗ್ತೀನಿ ಬಾ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಏನು ಬೇಡ ರಾಮಾಚಾರಿ, ನಾನು ಇಲ್ಲೇ ಎಲ್ಲೋ ಒಂದು ಕಡೆ ಇರ್ತೀನಿ, ನೀನು ಹೋಗ್ಬಿಟ್ಟು ಬೇಗ ಆದಷ್ಟು ಬೇಗ ಹೋಗ್ಬಿಟ್ಟು ಮುರಾರಿನ ಕರ್ಕೊಂಡು ಬಾ ಅಂತ ಹೇಳಿ ಹೇಳಿದಾಗ, ನನ್ನ ಬಗ್ಗೆ ನೀನೇನು ಯೋಚನೆ ಮಾಡಬೇಡ, ನಾನು ಇಲ್ಲೇ ಅಂಗಡಿ ಹತ್ರ ಕುತ್ಕೊಂಡಿರ್ತೀನಿ, ನಾನು ಎಲ್ಲೂ ಹೋಗೋದಿಲ್ಲ, ನೀನು ಹೋಗ್ಬಿಟ್ಟು ಮುರಾರಿನ ಕರ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಈ ಕಡೆ ಚಾರು ಕೂಡ ಹೇಳಿ ಸಮಾಧಾನ ಮಾಡ್ತಾ ಇರ್ತಾಳೆ. ಸರಿ ಆಯಿತು, ನೀವು ಇಲ್ಲೇ ಇರ್ತೀರಾ ಹೇಳಿ ನಿಜ ಅಂತ ಹೇಳಿದ್ರೆ, ನಾನು ನಿಜವಾಗ್ಲೂ ಇಲ್ಲೇ ಇರ್ತೀನಿ, ಎಲ್ಲೂ ಹೋಗೋದಿಲ್ಲ ಅಂತ ಅಂದಾಗ, ಸರಿ ಆಯಿತು ನೀವು ಇಲ್ಲೇ ಕುತ್ಕೊಳ್ಳಿ, ಅದೇ ಇದೇ ಅಂಗಡಿ ಹತ್ರ ಕುತ್ಕೊಳ್ಳಿ, ಎಲ್ಲೂ ಓಡಾಡೋಕೆ ಹೋಗ್ಬೇಡ, ಯಾಕಂದರೆ ಇಲ್ಲೇ ಅವನ ಅಂಗಡಿ ಮನೆಯೂ ಇದೆ, ಅವನೇನಾದ್ರು ನೋಡಿದ್ರೆ ನಿಮಗೆ ಅಪಾಯ ಮಾಡ್ಬೋದು ಅಂತ ಅಂದಿದ್ದಕ್ಕೆ, ಇಲ್ಲ ನಾನು ಇಲ್ಲೇ ಕುತ್ಕೊಂಡೆ, ನೀನು ಆರಾಮಾಗಿ ಬೇಗ ಹೋಗಿ ಅವನ ಬೇಗ ಕರ್ಕೊಂಬಂದುಬಿಡು ಅಂತ ಹೇಳಿ ಈ ಕಡೆ ರಾಮಾಚಾರಿನ ಕಳಿಸ್ತಾಳೆ. ಈ ಕಡೆ ಮಾನ್ಯತಾ ಮತ್ತು ಯಜ್ಜು ಇಬ್ಬರೂ ಕೂತ್ಕೊಂಡು ಹಬ್ಬ ನಮ್ಮ ಪ್ಲ್ಯಾನ್ ಕೊನೆಗೂ ಸಕ್ಸಸ್ ಆಯಿತು ಅಂತ ಹೇಳಿ ಅಂದ್ಕೊತಾ ಇರ್ಬೇಕು. ನಾನು ಅಂದ್ಕೊಂಡೇ ಇರಲಿಲ್ಲ ಈ ದಿನ ಬೇಗ ಬರುತ್ತೆ ಅಂತ ಹೇಳಿ ಅಂತಿರ್ಬೇಕಾದ್ರೆ, ನೀವಂದರೆ ಸುಮ್ಮನೆ ಮೇಡಮ್, ನೀವಂದರೆ ಮೊದಲೇ ಇದು ಅಂತ ಅಲ್ಲ, ಈಗ ಇವನ್ನ ಸಾಯಿಸಿದಾಯಿತು, ಇವನ್ನ ಸಾಯಿಸ್ತಾ ಇದ್ದೀವಿ ಆಲ್ರೆಡಿ, ಮತ್ತೆ ಇನ್ನೇನು ರಾಮಾಚಾರಿ ಬಂದರೆ ಏನು ಮಾಡೋದು ಅಂತ ಹೇಳಿ ಕಡೆ ಮಾನ್ಯತೆ ಕೇಳಿದಾಗ, ಇನ್ನೇನು ಮತ್ತೆ ಅವನು ಕೂಡ ಮುರಾರಿ ಅಂದ್ಕೊಂಡು ಅವ್ನ ಫ್ರೆಂಡನ್ನ ಹುಡ್ಕೊಂಡು ಆಲ್ರೆಡಿ ಬರ್ತಾ ಇರ್ತಾನೆ ಅಂತಂದಾಗ, ಅವನು ಬರಲಿ ಬರಲಿ ಒಳ್ಳೇದಾಯಿತು, ಅವನು ಇದೇ ಥರ ಅವನು ರೂಮಲ್ಲಿ ಕೂಡಾಕ್ಬಿಟ್ಟು ಈ ಹೊಗೆನ ಕೊಡಿಸ್ಬಿಡೋಣ, ಅವನು ಕೂಡ ಅಲ್ಲೇ ಸತ್ತೇ ಹೋಗ್ತಾನೆ, ಅವಾಗ ಇಬ್ಬರೂ ಕೂಡ ನನ್ನ ಎನಿಮಿನ ಇಬ್ಬರು ಕೂಡ ಸಾಯಿಸ್ದಂಗಾಯಿತು, ಆರಾಮಾಗಿ ನನ್ನ ಮಗಳನ್ನ ನಾನು ಪಡ್ಕೋಬೋದು ಅಂತ ಹೇಳಿದಾಗ, ಹೌದು ಮೇಡಮ್ ನೀವು ಇಷ್ಟೊಂದೆಲ್ಲ ಏನಕ್ಕೆ ಕಷ್ಟಪಡಬೇಕು ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಅವ್ನು ನನಗೆ ಅಷ್ಟೊಂದು ಕಷ್ಟ ಕೊಟ್ಟಿದ್ದಾನೆ, ನನ್ನ ಮಗಳು ನನ್ನಿಂದ ದೂರ ಮಾಡಿ ಈ ಏನು ಈ ಥರ ಸುಪ್ಪತ್ತಿಗೆಯಲ್ಲಿ ಇರೋದು ಬದಲು ಅವಳು ಯಾವುದೋ ಒಂದು ಮನೆಗೆ ಹೋಗ್ಬಿಟ್ಟು ಕಸ ಹಾಕ್ಕೊಂಡು ಆ ಥರ ಇದ್ದಾಳೆ, ನನಗೆ ಅದನ್ನೆಲ್ಲ ನೋಡೋದಕ್ಕೆ ಇಷ್ಟ ಆಗಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ನಾನು ಈ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ದು, ಒಂದೇ ಇದರಲ್ಲಿ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದಂಗೆ ಆಯಿತು ನನಗೆ. ಈಗ ರಾಮಾಚಾರಿನೂ ಹೋದ, ಈ ಜೊತೇಲಿ ಇದ್ದಿದ್ದು ಮುರಾರಿನೂ ಹೋದ. ಒಳ್ಳೆ ರಾಮನಿಗೆ ಹನುಮಂತನ ಥರ ಯಾವಾಗಲೂ ಅಂಟ್ಕೊಂಡೇ ಇದ್ದ. ಇವಾಗ ಇವನ ಕಥೆನೂ ಮುಗೀತು, ಇನ್ನೇನು ಆ ಶ್ರೀರಾಮ ಅಂದರೆ ಆ ರಾಮಾಚಾರಿ ಕತೆ ಮುಗಿಸಿದ್ರೆ ಅಷ್ಟೇ ಮುಗೀತು ಅಲ್ವಾ ಅಂತೇಳಿ ಅಂತಿರ್ಬೇಕಾದ್ರೆ, ನಿಮ್ಮದು ತಲೆ ಅಲ್ಲ ಮೇಡಮ್, ನಿಮ್ಮದು ನೀವೊಂಥರ ಬೇರೆ ಥರನೇ ಅಂತ ಹೇಳಿ ಅಂತಿರ್ಬೇಕಾದ್ರೆ, ಏನೋ ಏನೋ ಅಂತಿದ್ಯಾ ನೀನು ಅಂತ ಕೇಳಿದಾಗ, ಅಲ್ಲ ಅಲ್ಲ ನೀವು ತುಂಬ ಭಾರಿ ಬುದ್ಧಿವಂತರು, ನೀವು ಏನೇನು ಮಾಡಬೇಕು ಎಲ್ಲೆಲ್ಲಿ ಹೆಂಗೆ ಹೆಂಗೆ ಬತ್ತಿ ಇಡಬೇಕು ಅನ್ನೋದೆಲ್ಲ ನಿಮ್ಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ನಿಮ್ಮನ್ನ ಭಾರಿ ಬುದ್ಧಿವಂತಿಕೆ ಅಂತ ಹೇಳಿ ಹೊಗಳ್ತಾ ಇದ್ದೆ ನಿಮ್ಮನ್ನ ಅಂತ ಹೇಳಿ ಅಂತ ಆ ಏಜ್ ಹೇಳ್ತಿರ್ಬೇಕಾದ್ರೆ, ಓ ಮತ್ತು ನಾನಂದರೆ ಏನು ಸುಮ್ಮನೆನಾ, ಇದೇ ವಿಷಯ ಇಟ್ಕೊಂಡು ನೋಡು ರಾಮಾಚಾರಿನ ಹೆಂಗೆ ಗೋಳೈಸ್ಕೊತೀನಿ ಹೆಂಗೆ ಆಟ ಆಡಿಸ್ತೀನಿ ಅಂತ ಹೇಳ್ಬಿಟ್ಟು ಮಾನ್ಯತೆ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲ ನೀವು ಇಷ್ಟೊಂದೆಲ್ಲ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾರಾದರೂ ಕಂಡು ಹಿಡಿದ್ಬಿಟ್ರೆ ನೀವೇ ಸಾಯಿಸಿದ್ದೀರಾ ಅಂತ ಏನಾದರೂ ಗೊತ್ತಾಗ್ಬಿಟ್ರೆ ಏನು ಮಾಡ್ತೀರಾ ಅಂತ ಹೇಳ್ತಿರ್ಬೇಕಾದ್ರೆ, ಆ ಥರ ಗೊತ್ತಾಗ್ದಿರೋ ಥರ ನಾನು ಮೇಂಟೈನ್ ಮಾಡ್ತೀನಿ, ಆ ಥರ ಮೇಂಟೈನ್ ಮಾಡೋದಕ್ಕೆ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇವಾಗ ಏನು ಪ್ಲ್ಯಾನು ಅಂತಂದರೆ, ಇವಾಗ ರಾಮಾಚಾರಿನೂ ಇಲ್ಲಿಗೆ ಬಂದೇ ಬರ್ತಾನೆ. ರಾಮಾಚಾರಿ ಬಂದಮೇಲಿಂದ ಅವನನ್ನ ಸಾಯಿಸೋಕ್ಕೆ ನಾವು ಪ್ಲ್ಯಾನ್ ಮಾಡಲೇಬೇಕು ಆಯಿತಾ, ಅವನನ್ನ ಸಾಯಿಸಿದ್ರೇ ಕೂಡ ನಮ್ಮ ಪ್ಲ್ಯಾನ್ ಎಲ್ಲ ಸಕ್ಸಸ್ ಆಗೋದು ಅಂತೇಳಿ ಈ ಕಡೆ ಮಾನ್ಯತಾ ಕೂಡ ಹೇಳ್ತಾ ಇರ್ತಾಳೆ. ಸರಿ ಮೇಡಮ್ ನೀವೇನು ಹೇಳ್ತೀರೋ ಅದನ್ನೇ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಏಜನು ಕೂಡ ಹೇಳ್ತಾ ಇರ್ತಾನೆ. ಏನು ಮೇಡಮ್ ಅವನ ಕೂಡಾಕಿದ್ದೀವಿ, ಈ ಥರ ಎಲ್ಲ ಸೌಂಡ್ ಮಾಡ್ತಿದ್ದಾನೆ, ಸೌಂಡ್ ಮಾತ್ರ ಭಾರಿ ಚೆನ್ನಾಗಿದೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಇನ್ನೇನು ಮತ್ತೆ ನಾನು ಕೊಟ್ಟಿರೋ ಆಕ್ಸಿಜನ್ ಆದರೆ ನಾನು ಕೊಟ್ಟಿರೋ ಔಷಧಿ ಆ ಥರ ಪವರ್ ಆಗಿದೆ, ಅದಕ್ಕೆ ಅವನು ನರಳಿ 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 ಸಾಯಬೇಕು, ಅವನಿಗೆ ಅವನು ಎಷ್ಟಾದ್ರೂ ಸೌಂಡ್ ಮಾಡಿ ನಾನು ತಡ್ಕೊತೀನಿ, ಆದರೆ ಅವ್ನು ನರಳಿ ನರಳಿ ಸಾಯಬೇಕು, ಅದೇ ಇದನ್ನೆಲ್ಲ ನೋಡೋದಕ್ಕೆ ಆ ರಾಮಾಚಾರಿ ಇರಬೇಕಿತ್ತಲ್ವಾ ಅಂತ ಹೇಳಿ ಕಡೆ ಮಾನ್ಯತನೂ ಕೂಡ ಹೇಳ್ತಾ ಇರ್ತಾಳೆ. ಅಯ್ಯೋ ಅವನಿದ್ರೆ ಏನು ಅವನಿಲ್ಲ ಅಂದರೆ ಏನು, ಒಟ್ನಲ್ಲಿ ಅವನು ಕೂಡ ಸಾಯ್ತಾನೆ ತಾನೆ ಬಿಡಿ, ಇಬ್ಬರು ಹೋಗ್ಬಿಟ್ಟು ಸ್ವರ್ಗದಲ್ಲೋ ಅಥವಾ ನರಕದಲ್ಲೋ ಕೂತ್ಕೊಂಡು ಮಾತಾಡ್ಕೊತಾರೆ ಬಿಡಿ ಅಂತ ಹೇಳಿ ಈ ಕಡೆ ಏಜನ್ನು ಕೂಡ ಹೇಳ್ತಾ ಇರ್ತಾನೆ. ಸರಿ ಆಯಿತು, ನೀನು ಹೋಗ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಫೋನ್ ಇದೆ, ನಾನು ನನ್ನ ಬೀಗ್ರಿಗೆ ಫೋನ್ ಮಾಡಬೇಕು, ಫೋನ್ ತೊಗೊಂಬ ಅಂತೇಳಿ ಮಾನ್ಯತಾ ಏಜಿಗೆ ಹೇಳ್ದಾಗ ಫೋನ್ ತೊಗೊಂಬಂದು ಕೊಡ್ತಾನೆ. ಚಾರುನು ಒಬ್ಬಳೇ ಕೂತ್ಕೊಂಡು ಅಂಗಡಿ ಹತ್ರ ವೇಟ್ ಮಾಡ್ತಿರ್ಬೇಕಾದ್ರೆ ರಾಮಾಚಾರಿ ಹೋಗಿರೋದು ತುಂಬ ಲೇಟ್ ಆಗಿದೆ, ಅವನ ಕೈಲಿ ಆಗುತ್ತೋ ಇಲ್ವೋ, ನಾನೇನಾದರೂ ಕೆಲಸ ಮಾಡಲೇಬೇಕು, ನಾನೇನಾದರೂ ಒಂದು ಮಾಡಲೇಬೇಕು ಅಂತೇಳಿ ಚಾರುಗೆ ಯೋಚನೆ ಮಾಡಿ ಅಲ್ಲಿರೋ ಎಕ್ಸೋ ಮನೆಗೆ ಹೋಗ್ತಾಳೆ. ಅವರು ಯಾರಿಗೂ ಗೊತ್ತಾಗ್ದಿರೋ ಥರ ಅವಳು ಕೂಡ ಬಚ್ಚಿಟ್ಕೊಂಡು ಆ ಮನೆಗೆ ಹೋಗೋದಕ್ಕೆ ಪ್ರಯತ್ನ ಪಡ್ತಿರ್ತಾಳೆ. ಅವ್ರ ಮನೇಲಿ ಏನು ನಡೀತಿದೆ ಏನು ವಿಷಯ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಅವಳು ಕಾಂಪೌಂಡಲ್ಲಿ ಮರದ ಮೇಲೆಲ್ಲ ಕೂತ್ಕೊಂಡು ಅವಳು ಕೂಡ ಅಲ್ಲಿಂದ ತಪ್ಪಿಸ್ಕೊಂಡು ಯಾರ ಕಣ್ಣಿಗೂ ಕಾಣಿಸ್ದಂಗೆ ಅವಳು ಕೂಡ ಓಡಾಡ್ತಾ ಇರ್ತಾಳೆ. ಅಲ್ಲೂ ಕೂಡ ಯಾರ ಕಣ್ಣಿಗೂ ಕಾಣಿಸ್ತಾ ಇರಲ್ಲ, ಯಾರೂ ಇಲ್ಲ ಅಂತ ಅಂದ್ಕೊಂಡು ಅವಳು ಕೂಡ ಮುಂದೆ ಹೋಗಿ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಇಲ್ಲಿ ಸೆಕ್ಸೋನ ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ ಅಂತೇಳಿ ತಿಳ್ಕೊಳ್ಳೋದಕ್ಕೋಸ್ಕರ ಅವಳು ಕೂಡ ಹುಡುಕ್ತಾ ಇರಬೇಕಾದ್ರೆ ಅದೇ ಟೈಮ್ಗೆ ಈ ಕಡೆ ಸೆಕ್ಸೋನ್ಗೆ ಒಬ್ಬರ ಅಸಿಸ್ಟೆಂಟ್ ಫೋನ್ ತಂದು ಕೊಡ್ತಾರೆ. ಮೇಡಮ್ ಸರ್ ಈ ಕಡೆ ಮಾನ್ಯತಾ ಮೇಡಮ್ ಫೋನ್ ಮಾಡಿದ್ದಾರೆ ಅಂತ ಹೇಳಿ ಅಂದಾಗ, ಹಾಂ ಹೇಳಿ ಜಿ, ಏನು ಫೋನ್ ಮಾಡಿದ್ದು, ಏನಾದರೂ ವಿಷಯ ಇತ್ತಾ ಅಂತ ಹೇಳಿ ಈ ಕಡೆ ಹಾಂ ಬಿಗ್ರೆ ಹೇಳಿ ಅಂತ ಹೇಳಿ ಈ ಕಡೆ ಅವನು ಕೂಡ ಫೋನಲ್ಲಿ ಮಾತಾಡ್ತಾ ಇರಬೇಕಾದ್ರೆ, ಹಾಂ ಸರ್ ಹೇಗಿದ್ದೀರಾ ಅಂತ ಹೇಳಿ ಅವಳು ಕೂಡ ಹೇಳ್ತಾ ಇರ್ತಾಳೆ. ಹಾಂ ಚೆನ್ನಾಗಿದ್ದೀನಿ ಅಂತ ಅವನು ಕೂಡ ಹೇಳ್ತಾ ಇರ್ತಾನೆ. ನನಗೆ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತು ಅಂತ ಹೇಳಿ ಅದು, ಅಯ್ಯೋ ನಿಮಗೆ ಹೆಲ್ಪ್ ಮಾಡದೇ ಇರೋಕ್ಕಾಗತ್ತಾ, ಹೇಳಿ ಏನು ಹೆಲ್ಪ್ ಅಂತ ಕೇಳಿದಾಗ, ನಾನು ನಿಮಗೆ ಮುಂಚೆನೇ ಹೇಳಿದೆ, ನಾನೊಂದು 2 ಮರ್ಡ್ರ್ ಮಾಡ್ತೀನಿ ಅಂತ ಹೇಳಿ, ನಾನು ಕೊಲೆ ಮಾಡ್ತೀನಿ ಅಂತ ನನಗೆ ಮುಂಚೆನೇ ಇದ್ದೆ, ಆದ್ದರಿಂದ ನನಗೆ ಹೆಲ್ಪ್ ಬೇಕಿತ್ತು ಅಂತ ನನಗೆ ಮುಂಚೆನೇ ಹೇಳಿದ್ದೆ ಅಲ್ವಾ ಅಂತಂದಾಗ, ಹೌದು ನೀವು ನನಗೆ ಮುಂಚೆನೇ ಹೇಳಿದ್ದೆ 2 ಮರ್ಡ್ರ್ ಮಾಡ್ತೀನಿ ಅಂತ ನೀವು ಮುಂಚೆನೇ ಹೇಳಿದ್ರಿ, ಯಾರು ಮಾಡಿದ್ರಿ, ನೀವೇ ಮಾಡ್ತೀರಾ ನಾನೇ ಮಾಡಬೇಕಂತ ಅವ್ನು ಕೇಳಿದಾಗ, ಏನು ಬೇಡ ನಾನೇ ಮಾಡಿದ್ದೀನಿ ಮಾಡ್ತೀನಿ, ಆದರೆ ನೀವು ಅದರಿಂದ ನನಗೆ ಬಚಾವ್ ಮಾಡಬೇಕು ಅಂತ ಹೇಳಿದಾಗ, ಅಯ್ಯೋ ನೀವು ಅದ್ರ ಬಗ್ಗೆ ಟೆನ್ಷನು ತೊಗೊಬೇಡಿ, ಅದ್ರ ಬಗ್ಗೆ ತಲೆನೂ ಹಾಕ್ಬೇಡಿ, ಮರ್ಡ್ರ್ ಮಾಡೋ ಕೆಲಸ ಕೊಲೆ ಮಾಡೋ ಕೆಲಸ ನೀವು ಅಷ್ಟೇ ಮಾಡಿ, ಅದರಿಂದ ಏನೇ ಬಂದರೂ ನಾನು ನಿಮಗಂತೂ ಏನೋ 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 ತೊಂದರೆ ಮಾಡದಿರೋ ಥರ ನಾನಿನ್ನು ನೋಡ್ಕೊತೀನಿ ಅಂತ ಹೇಳಿದಾಗ, ನನಗೆ ಗೊತ್ತು ನೀವು ಹೆಲ್ಪ್ ಮಾಡ್ತೀರಾ ಅಂತ, ಯಾರನ್ನ ಕೊಲೆ ಮಾಡ್ತಿದ್ದೀರಾ ಅಂತ ಅವನು ಕೇಳಿದಾಗ, ರಾಮಾಚಾರಿ ಮತ್ತು ಫ್ರೆಂಡ್ ಮುರಾರಿನ ಕೊಲೆ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಿದ್ದಾರೆ. ಇಬ್ಬರೂ ಕೊಲೆ ಮಾಡಿದ್ರೆ ಒಳ್ಳೆ ಭೇಟಿನೇ ಹಿಡ್ದಿದ್ದೀರ ಬಿಡಿ ನೀವು ಅಂತೇಳಿ ಅವನು ಕೂಡ ಹೇಳ್ತಿರ್ಬೇಕಾದ್ರೆ, ಅವರಿಬ್ಬರು ನನ್ನ ಎನಿಮಿ, ಅದರಲ್ಲೂ ರಾಮಾಚಾರಿ ಅಂತೂ ಇನ್ನೂ ಎನಿಮಿ, ಅವನನ್ನು ಸಾಯಿಸಿಲ್ಲ, ಸಾಯಿಸೇ ಸಾಯಿಸ್ತೀನಿ ಅವನು ಅಂತ ಹೇಳಿದಾಗ, ನೀವು ಯಾವುದು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ, ನೀವು ಈ ಕೇಸ್ನಲ್ಲಿ ನಿಮ್ಮನ್ನ ಇನ್ವಾಲ್ವೇ ಮಾಡಲ್ಲ, ನಾನು ಕೇಸಿಂದ ನಿಮ್ಮನ್ನ ಬಚಾವ್ ಮಾಡ್ತೀನಿ, ನೀವು ಕೊಲೆ ಮಾಡಿ ಅಂತ ಹೇಳಿ ಈ ಕಡೆ ಅವನು ಕೂಡ ಹೇಳಿದಾಗ, ನೋಡಿ ನನಗೆ ಹೆಲ್ಪ್ ಮಾಡೋಕ್ಕೆ ಸರಿ ಆಯಿತು ಅಂತೇಳಿ ಅವಳು ಕೂಡ ಫೋನ್ ಕಟ್ ಮಾಡಿದಾಗ, ನೋಡು ನನಗೆ ಹೆಲ್ಪ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಬೀಗರು ಇದ್ದಾರೆ ಅಂತ ಹೇಳ್ತಿರ್ತಾಳೆ. ಅದೇ ಟೈಮ್ ಈ ಕಡೆ ಚಾರುನು ಕೂಡ ಅವ್ರ ಮನೆಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ತಿರ್ಬೇಕಾದ್ರೆ ಅವ್ರ ಅಸಿಸ್ಟೆಂಟ್ ಕೂಡ ಕೇಳ್ತಾನೆ, ಅಲ್ಲ ಸರ್ ನೀವು ಮಾನ್ಯತಾ ಮೇಡಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಅಂದ್ರಲ್ಲ, ಯಾವ ವಿಷಯದಲ್ಲಿ, ಏನು ಕೊಲೆ ಮಾಡೋ ವಿಷಯದಲ್ಲಿ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಿದ್ದೀರಲ್ಲ ನೀವು ಅಂತ ಕೇಳಿದಾಗ, ನಾನು ಯಾಕೋ ಹೆಲ್ಪ್ ಮಾಡಿ, ನಾನು ಹೆಲ್ಪ್ ಮಾಡೋದು ಆಲ್ರೆಡಿ ಅವರೆಲ್ಲ ಬಾಂಡ್ ಪೇಪರ್ ಮೇಲೆ ಸೈನ್ ಮಾಡಿದ್ದಾಯಿತು, ಇನ್ನು ಇವಳಂತೂ ಜೈಲಿಗೆ ಹೋಯ್ತು ಅಂದರೆ ನನ್ನ ಆಮೇಲಿಂದ ಇವಳು ಕೂಡ ಕೊಲೆ ಮಾಡಿ ಜೈಲಿಗೆ ಹೋದ್ಲು ಅಂತ ಅಂದರೆ ನನ್ನ ರೂಟ್ ಫುಲ್ ಕ್ಲಿಯರ್ ಆಯಿತು, ನಾನು ಯಾಕೆ ಇಷ್ಟೆಲ್ಲ ರಿಸ್ಕ್ ತೊಗೋಬೇಕು, ಅವಳಾಗೆ ಇದನ್ನೆಲ್ಲ ಕೆಲಸ ಮಾಡ್ಕೊತಾ ಇದ್ದಾಳೆ ಅಂತಂದಮೇಲಿಂದ ಮಾಡ್ಕೊಳ್ಳಿ, ನಾನಂತೂ ಅವಳಿಗೆ 1% ಇದರೆಲ್ಲ ಹೆಲ್ಪ್ ಮಾಡಲ್ಲ, ಸುಮ್ಮನೆ ಅವಳಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದೀನಿ ಅಷ್ಟೇ, ಅದೇ ನಾನಂತೂ ಅವಳಿಗೆ ಏನು ಹೆಲ್ಪ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಅವರು ಕೂಡ ಹೇಳ್ತಿರ್ಬೇಕಾದ್ರೆ, ಮತ್ತು ಎಂತಕ್ಕೆ ಅವರಿಗೆ ಹೆಲ್ಪ್ ಮಾಡ್ತೀನಿ ಅಂತ, ನನಗೆ ಬೇಕಾಗಿರೋ ಕೆಲಸ ಅವ್ರ ಕಡೆಯಿಂದ ಆಗಬೇಕಾಗಿತ್ತು, ಅದಕ್ಕೆ ಆಗ್ತಿದೆ, ಸುಮ್ಮನೆ ಯಾಕೆ ನನ್ನ ಮೈ ಮೇಲೆ ನಾನಾಗೆ ರಿಸ್ಕ್ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಅವರಾಗೆ ಎಲ್ಲ ಕೆಲಸ ಮಾಡ್ಕೊತಿದ್ದಾರೆ ಅಲ್ವಾ, ಹಂಗಾಗಿ ನಾನು ಆರಾಮಾಗಿ ನಾನೇ ಹೆಲ್ಪ್ ಮಾಡ್ತೀನಿ ಅನ್ನೋ ಥರ ಮುಂದೆ ಇದ್ದು ನಾನು ಏನೂ ಮಾಡ್ದೇ ಆಟ ಆಡ್ತೀನಿ ಅವ್ರ ಜೊತೆ ಅಂತ ಹೇಳ್ಬಿಟ್ಟು ಅವನು ಕೂಡ ಹೇಳ್ತಾ ಇರ್ತಾನೆ. ಈ ಕಡೆ ಅದೇ ಟೈಮ್ಗೆ ಚಾರುನು ಕೂಡ ಹೋಗ್ತಾ ಇರಬೇಕಾದ್ರೆ ಅವಳಿಗೆ ಗೊತ್ತಿಲ್ಲದೇ ಅಲ್ಲೇನೋ ಪಾಟ್ ಇರೋದನ್ನ ಬೀಳಿಸ್ಬಿಡ್ತಾಳೆ. ಇದನ್ನು ಕೇಳಿಸ್ಕೊಂಡಿದ್ರು ಅವರ ಅಸಿಸ್ಟೆಂಟು ಅಥವಾ ಅವ್ರ ಬಾಡಿ ಗಾರ್ಡ್ ಇರೋರು ಅವರು ಕೂಡ ಏನೋ ಸೌಂಡ್ ಆಯಿತು ಬಾ ನೋಡೋಣ ಅಂತ ಹೇಳ್ಬಿಟ್ಟು ಹೋದಾಗ ಚಾರುಗೆ ಗೊತ್ತಾಗದೆ ಗಾಬರಿ ಆಗದೆ ಅವಳು ಕೂಡ ಕಾರಿಂದ ಹೋಗಿ ನಿಂತ್ಕೊತಾಳೆ. ಕಾರಿಂದ ಹೋಗಿ ನಿಂತ್ಕೊಂಡ್ಮೇಲಿಂದ ಅವರು ಕೂಡ ಅದನ್ನೇ ಅವ್ರನ್ನೇ ಹಿಂಬಾಲಿಸ್ಕೊಂಡು ಕಾರ್ ಹತ್ರ ಬಂದ್ಬಿಟ್ಟು ನೋಡ್ತಾ ಇರ್ತಾರೆ. ಚಾರು ಕೂಡ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಾನೆ ಇರ್ತಾಳೆ. ಈ ಕಡೆ ಮಾನ್ಯತಾ ಮನೆಗೆ ಈ ಕಡೆ ರಾಮಾಚಾರ್ಯನು ಕೂಡ ಬರ್ತಾರೆ. ಮುರಾರಿ ಮುರಾರಿ ಎಲ್ಲಿದ್ಯಾ ಅಂತ ಹೇಳಿ ಕಿರ್ಚ್ಕೊಂಡು ಜೋರಾಗಿ ಕಿರ್ಚ್ಕೊಂಡು ಬರ್ತಾ ಇರಬೇಕಾದ್ರೆ ಅದೇ ಟೈಮ್ಗೆ ಮಾನ್ಯತಾ ಕೂಡ ಸಿಗ್ತಾಳೆ. ಏನು ರಾಮಾಚಾರಿ ಇಷ್ಟು ಲೇಟಾಗಿ ಬರ್ತಿದ್ಯಾ, ನೀನು ಇಷ್ಟು ಬೇಗ ಬರ್ತೀಯಾ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ನೀನು ನೋಡಿದ್ರೆ ಎಷ್ಟೊಂದು ಲೇಟಾಗಿ ಬಂದಿದ್ಯಾ, ಆಲ್ರೆಡಿ ನಿನ್ನ ಫ್ರೆಂಡ್ ಜೀವ ಹೋಗ್ಬಿಡ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಅವನಿಗೇನು ಮಾಡಿದ್ದೆ ನೀನು, ಏನಕ್ಕೆ ಆ ಥರ ಎಲ್ಲ ಮಾಡ್ತಿದ್ಯಾ ನೀನು ಅಂತ ಹೇಳಿ ಅವನು ಕೂಡ ಕೇಳ್ದಾಗ, ನನಗೆ ನಿನ್ನ ಜೀವ ಮುಖ್ಯ, ಅವನ ಜೀವ ಅಲ್ಲ. ಅವ್ನು ಬಂದು ಅವನಾಗೆ ತಗ್ಲಾಕೊಂಡಿದ್ದಾನೆ ಅಂತೇಳಿ ನಾನು ಹೆಂಗೆ ಆರಾಮಾಗಿ ಬರೋದಕ್ಕಾಗುತ್ತೆ, ಅದಕ್ಕೆ ನಿನ್ನ ಜೀವ ತೆಗಿಬೇಕು, ನನಗೆ ನನ್ನ ಮಗಳನ್ನ ನನ್ನಿಂದ ದೂರ ಮಾಡಿದ್ಯಾ, ಅವಳಿಗೆ ಈ ಥರ ಸುಖದ ಸುಪ್ಪತ್ತಿಗೆಯಲ್ಲಿ ಅವಳು ಬೆಳಿಬೇಕಾಗ್ದು, ಅವಳನ್ನ ಕರ್ಕೊಂಡೋಗಿ ನಿಮ್ಮ ಮನೇಲಿ ಇಟ್ಕೊಂಡು ಅವಳನ್ನ ಯಾವುದಕ್ಕೂ ಲಾಯಕ್ಕಾಗ್ದಿರೋ ಥರ ಬೆಳೆಸಿದ್ಯಾ, ಅವಳನ್ನ ಇಟ್ಕೊಂಡಿದ್ಯಾ ನೀನು, ಅದಕ್ಕೆ ನಾನು ನಿನ್ನ ಸಾಯಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀನು ಯಾವಾಗ ನನ್ನ ಮಗಳನ್ನ ದೂರ ಮಾಡ್ದೆ ಆವಾಗಿಂದ ನೀನು ನನಗೆ ಎನಿಮಿ ಆಗಿಬಿಟ್ಟಿದ್ಯಾ ಕಣೋ, ನಿನ್ನಂತೂ ಜೀವನ ಪರ್ಯಂತ ನಾನು ಇಲ್ಲಿಂದ ಈ ಮನೆಯಿಂದ ಆಚೆ ಕಳಿಸಲ್ಲ ಅಂತ ಹೇಳಿದಾಗ, ನನಗೆ ನಿನ್ನ ಮಾತು ಕೇಳೋದಕ್ಕೆ ನನಗೆ ಟೈಮ್ ಇಲ್ಲ, ನನಗೆ ಮುರಾರಿ ಬೇಕು, ಮುರಾರಿ ಎಲ್ಲಿದ್ಯಾ ನೀನು ಅಂತ ಹೇಳ್ಬಿಟ್ಟು ಮನೆ ತುಂಬ ಹುಡ್ಕೋದಿಕ್ಕೆ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ ಈ ಕಡೆ ಮಾನ್ಯತನೂ ಕೂಡ ನೀನು ಎಲ್ಲಿ ಹುಡ್ಕಿದ್ರು ಅವ್ನು ಸಿಗಲ್ಲ, ಈಗ ಆಲ್ರೆಡಿ ಅವ್ನು ಸತ್ತಿರ್ತಾನೆ ಬಿಡು, ನೀನು ಏನು ಹುಡ್ಕಿದ್ರು ನಿನ್ಗೆ ಈಗ ಸಿಕ್ಕಿದ್ರು ಪ್ರಶ್ನೆ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ರಾಮಾಚಾರಿಗೆ ತುಂಬ ಗಾಬರಿ ಆಗುತ್ತೆ. ಅವನು ಕೂಡ ಇಲ್ಲ ಅವನಿಗೇನು ಆಗಲ್ಲ ನಾನು ನೋಡ್ತೀನಿ ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ನಿಂತ್ಕೊ ಅಂತ ಹೇಳ್ಬಿಟ್ಟು ಅವನಿಗೆ ಶೂಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಗನ್ ತೋರಿಸ್ತಾ ಇರ್ತಾನೆ. ಅಲ್ಲ ನಾನು ಇಷ್ಟೊಂದು ಬುದ್ಧಿವಂತಿಕೆ ಆಗಿದ್ದಿದ್ರೆ ನಾನು ಯಾಕೆ ನಾನು ಒಬ್ಬನೇ ಬರ್ತಿದ್ದೆ, ನನ್ನ ಜೊತೆ ಇನ್ನೊಬ್ಬರು ಬಂದಿದ್ದಾರೆ ಅಂತ ಹೇಳಿ ಕೂಡ ಅವನು ಕೂಡ ಹೇಳ್ತಾ ಇರ್ತಾನೆ. ನಿನ್ನ ಜೊತೆ ಇನ್ನೊಬ್ಬರು ಬಂದಿದ್ದಾರೆ, ಯಾರಾದರೂ ಬಂದಿರಲಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ನೀನು ನೋಡಬೇಕು, ನೀನು ನೋಡದೆ ಹಾಗೆ ಇರೋದಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು ಅವಳ ಹತ್ರ ಗನ್ ತೊಗೊಳೋದಕ್ಕೋಸ್ಕರ ಸುಮ್ಮನೆ ಯಾಮಾರಿಸ್ಬಿಟ್ಟು ಆ ಕಡೆ ನೋಡು ಅಂತ ಹೇಳ್ಬಿಟ್ಟು ಅವಳ ಹತ್ರ ಇರೋ ಗನ್ನ ಇಸ್ಕೊಂಡು ಅವನ ಹತ್ರನೇ ಇಟ್ಕೊತಾನೆ. ಇಟ್ಕೊಂಡು ನೀನೊಬ್ಬಳೇ ಬುದ್ಧಿವಂತಿಕೆ ಅಲ್ಲ, ನನಗೂ ಬುದ್ಧಿವಂತಿಕೆ ಇದೆ ಅಂತ ಹೇಳ್ಬಿಟ್ಟು ಅವನು ಕೂಡ ಮಾತಾಡ್ತಾರೆ. ಯಾವುದೇ ಕಾರಣಕ್ಕೂ ಮುರಾರಿ ಏನೂ ಆಗದಿರೋ ಥರ ನಾನು ಇವನ್ನ ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಹಿಂದೆಯಿಂದ ಬಂದು ಏಜಿ ಅವ್ನು ಕೋಲು ಇಟ್ಕೊಂಡು ಈ ಕಡೆ ರಾಮಾಚಾರಿ ತಲೆಗೆ ಹೊಡಿತಾನೆ. ರಾಮಾಚಾರಿನೂ ಕೂಡ ಅಲ್ಲೇ ಕೂಡ ಕುಸ್ದು ಬೀಳ್ತಾನೆ. ಅವನು ಕೂಡ ತಲೆಗೆ ಏಟಾಗ್ಬಿಟ್ಟು ಅವನು ಕೂಡ ನೀವು ಮಾಡ್ತಿರೋದು ತಪ್ಪು ಮೇಡಮ್ ಅಂತ ಹೇಳ್ಬಿಟ್ಟು ಈ ಕಡೆ ಮಾನ್ಯತಂಗೆ ಹೇಳ್ತಾ ಇರ್ತಾರೆ. ಅಲ್ಲ ಕಣೋ, ನೀನು ಏನು ಗನ್ ಇಟ್ಕೊಂಡು ಬಂದಿದ ತಕ್ಷಣ ಏನು ನೀನು ಈ ಯುದ್ಧದಲ್ಲಿ ಗೆದ್ದಂಗಷ್ಟೇ ನಿನಗಿದ್ದ, ನಿನ್ಗೆ ಯಾವುದೇ ಕಾರಣಕ್ಕೂ ನೀನು ಇಲ್ಲಿಂದ ಜೀವನ ಪರ್ಯಂತ ಹೋಗಲ್ಲ ಕಣೋ, ನೀನು ಸತ್ತೇ ಹೋಗೋದು ಕಣೋ ಅಂತ ಹೇಳಿ ಈ ಕಡೆ ಏಜನು ಕೂಡ ರಾಮಾಚಾರಿಗೆ ಹೇಳ್ತಾ ಇರ್ತಾರೆ. ನಿನಗೆ ಈ ಕಡೆ ಮಾನ್ಯತನೂ ಅವನಿಗೆ ಗನ್ ಶೂಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅವ್ನ ಗನ್ನ ಅವ್ನ ತಲೆ ಮೇಲೆ ಇಟ್ಕೊಂಡು ಅವಳು ಕೂಡ ಎಲ್ಲನೂ ಸ್ಟೋರಿ ಹೇಳ್ತಿರ್ತಾರೆ. ನೀನು ನನ್ನ ಮಗಳನ್ನ ದೂರ ಮಾಡಿದ್ದೆ, ನನಗೆಷ್ಟು ನೋವು ಅನುಭವಿಸ್ತಿದೆ ಅಂತ ನನಗೆ ಗೊತ್ತು, ನನ್ನ ಮನೆಯವ್ರ ಮಾನ ಮರ್ಯಾದೆ ಎಲ್ಲ ನೀನು ಕಳ್ಕೊಂಡೆ, ಅವಳಿಗೆ ಏನೋ ಮೋಡಿ ಮಾಡಿದ್ಯಾ ಅಂತ ನನಗೆ ಗೊತ್ತಿಲ್ಲ ಕಣೋ, ಅದು ಹೆಂಗೋ ನಿನ್ನ ಬಲೆಗೆ ಬಿದ್ಲು ಅಂತಲೂ ನನಗೆ ಗೊತ್ತಿಲ್ಲ, ಇಷ್ಟೊಂದೆಲ್ಲ ಆಸ್ತಿ ಅಂತಸ್ತು ಎಲ್ಲ ಇದ್ದೂ ಏನೂ ಇಲ್ಲ ಅನ್ನೋ ಥರ ನಿಮ್ಮ ಮನೆಗೆ ಬಂದು ಅವಳು ಜೀವನ ಮಾಡ್ತಿದ್ದಲ್ಲ, ಅದು ನೋಡಿದ್ರೇ ನನ್ನ ಕೈಲಿ ಆಗಲ್ಲ. ಅಂಥದ್ರಲ್ಲಿ ನನ್ನ ಮಗಳು ನಿನ್ನ ಮನೇಲಿ ಇದ್ದಾಳೆ ಅಂತ ಅಂದರೆ ನನಗೆ ಇರೋದಕ್ಕಾಗತ್ತಾ ಹೇಳು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ಅವರಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಅಂತ ಈ ಕಡೆ ಚಾರುನು ತುಂಬ ಪ್ರಯತ್ನ ಪಡ್ತಾ ಇರ್ತಾಳೆ. ಅವಳು ಕೂಡ ಏನೇನೋ ಸರ್ಕಸ್ ಮಾಡಿ ಅಲ್ಲಿರೋ ಕಲ್ಲನ್ನೆಲ್ಲ ಕೂಡ ಎಸಿತಾಳೆ, ಅವ್ರನ್ನ ಮೈಂಡ್ ಡೈವರ್ಟ್ ಮಾಡೋದಕ್ಕೆ, ಅವ್ರು ಅಲ್ಲಿಂದ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಆದರೂ ಕೂಡ ಅವಳು ತಪ್ಪಿಸ್ಕೊಳ್ದೆ ಅಲ್ಲೇ ಕೂಡ ಸುತ್ತಮುತ್ತ ಓಡಾಡ್ತಾನೆ ಇರ್ತಾಳೆ. ಅದೇ ಟೈಮ್ಗೆ ಅವ್ಳು ತಪ್ಪಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಒಳಗಡೆ ಹೋಗ್ಬೇಕಂತ ನೋಡಿದಾಗ ಅವರಿಬ್ಬರು ಕೂಡ ಅಲ್ಲಿ ನಿಂತಾಗ, ಇವ್ರು ಬೇರೆ ಇಲ್ಲೇ ನಿಂತಿದ್ದಾರೆ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಚಾರು ಕೂಡ ಯೋಚನೆ ಮಾಡಿಕೊಂಡೇ ನಿಂತಿರ್ತಾಳೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರಿಬ್ಬರು ಡಿಸ್ಕಷನ್ ಮಾಡ್ತಾರೆ. ಏನೂ ಇಲ್ಲ ಕಣೋ, ಮೋಸ್ಟ್ಲಿ ಬೆಕ್ಕೇನೋ ಬಂದಿರಬೇಕು, ಬಾ ಸಿಗರೇಟು ಹೊಡ್ಕೊಬರೋಣ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಅಲ್ಲಿಂದ ಹೋಗ್ತಾರೆ. ಈ ಕಡೆ ರಾಮಾಚಾರಿ ಮತ್ತೆ ಹೋಗಿ ಎದ್ದು ನಿಂತ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಾಗ ಏಜೆ ಮತ್ತೆ ಅವನ ತಲೆಗೆ ಕೋಲಲ್ಲಿ ತೊಗೊಂಡು ಹೊಡಿತಾನೆ. ಈ ಕಡೆ ಅಲ್ಲ ಮೇಡಮ್, ನೀವು ಇಷ್ಟೊಂದೆಲ್ಲ ಏನಕ್ಕೆ ಕಣ್ಣು ಮುಂದೆನೇ ಇರ್ಬೇಕಾದ್ರೆ ಬೇರೆ ಯಾರಾದರೂ ಬಂದ್ಬಿಡ್ತಾರೆ, ಬೇಗ ಅವನ ಶೂಟ್ ಮಾಡಿ ಸಾಯಿಸಿ ಅಂತ ಹೇಳಿ ಈ ಕಡೆ ಏಜೆ ಹೇಳ್ತಿರ್ಬೇಕಾದ್ರೆ, ಅದು ಹೆಂಗೆ ಏಜೆ ನಾನು ಇಷ್ಟು ಬೇಗ ಸಾಯಿಸ್ಬಿಡ್ಲಿ, ಅವನಿಗೆ ಯಾವ ಯಮ ಬಂದು ಕರೆದ್ರೂ ಕೂಡ ಅವನ್ನ ಇವತ್ತು ಇಲ್ಲಿಂದ ಬಚಾವ್ ಮಾಡೋದಕ್ಕಾಗಲ್ಲ, ಅವ್ನು ನನ್ನ ಕೈಯಿಂದ ಸತ್ತೇ ಸಾಯ್ತಾನೆ ಅಂತ ಹೇಳಿ ಈ ಕಡೆ ಏಜೆಗೆ ಹೇಳ್ತಾ ಇರ್ತಾಳೆ. ನೀನು ನನ್ನ ಮಗಳನ್ನ ದೂರ ಮಾಡಿದ್ದೆ, ನನ್ನ ಮನಸ್ಸಲ್ಲಿರೋದನ್ನೆಲ್ಲ ಇಷ್ಟು ಹೇಳ್ಕೊಂಡ್ಲೇಬೇಕು, ಅವ್ನಿಗೆ ಅನಿಸ್ಬೇಕಲ್ವಾ, ಯಾಕೆ ಇವ್ರನ್ನ ನನಗೇನು ಹೇಳ್ದೆ ಕೇಳದೆ ಸಾಯಿಸ್ಬಿಟ್ರು ಅಂತ ಹೇಳ್ಬಿಟ್ಟು ಅವ್ನು ಸ್ವರ್ಗದಲ್ಲಿ ಹೋಗ್ಬಿಟ್ಟು ಅವನು ಏನಾದ್ರು ಸುಮ್ಮನೆ ಚಿಂತೆ ಮಾಡೋ ಬದಲು ಅವನು ಇಲ್ಲೇ ಎಲ್ಲ ತಿಳ್ಕೊಂಡು ಇಲ್ಲೇ ಸತ್ತೋಗ್ಲಿ ಅವನು ಅಂತ ಹೇಳಿ ಕಡೆ ಮಾನ್ಯತೆ ಕೂಡ ಹೇಳ್ತಾ ಇರ್ತಾಳೆ. ನನ್ನ ಮಗಳನ್ನ ನನ್ನಿಂದ ದೂರ ಮಾಡಿದ್ಯಾ ಅಲ್ವಾ, ನನಗೆ ಗೊತ್ತು, ಇವಾಗ ನೋಡು ನಾನು ನಿನ್ನ ಸಾಯಿಸಿ ನನ್ನ ಮಗಳು ನನ್ನ ಪರವಾಗಿ ನಿಂತ್ಕೊಳ್ಳೋ ಥರ ಮಾಡಿ ಅವಳ ಮಗು ನಿನ್ನ ವಂಶ ಅವಳ ಹೊಟ್ಟೆಲಿ ಬೆಳೀತಿದೆ ಅಲ್ವಾ, ಆ ಮಗುನೂ ಸಾಯಿಸಿ ಅವಳನ್ನು ಬೇರೆಯವ್ರ ಮನೆಗೆ ಮದುವೆ ಆಗಿ ಮದುವೆ ಮಾಡಿ ಕಳಿಸ್ತೀನಿ, ಅವಳು ರಾಣಿ ಥರ, ಏನು ಹೇಳು, ರಾಣಿ ಥರ ಅವಳು ಜೀವನ ಮಾಡಬೇಕು, ಅದು ನೋಡಿ ನಾನು ತುಂಬ ಖುಷಿ ಪಡಬೇಕು, ಅದೇ ನನ್ನ ಆಸೆ, ಅದಕ್ಕೋಸ್ಕರ ನಾನು ಇಷ್ಟೊಂದೆಲ್ಲ ಮಾಡ್ತಿರೋದು. ನೀನು ಯಾವುದೇ ಕಾರಣಕ್ಕೂ ಸಹ ಇಲ್ಲಿಂದ ಬದುಕಿ ಹೋಗಲ್ಲ ಕಣೋ, ಒಟ್ಟಿನಲ್ಲಿ ಅವಳು ಇಲ್ಲಿಗೆ ಬರಬೇಕು, ಇಲ್ಲ ನಿನ್ನ ಸತಿ ನಿನ್ನ ಹೆಣ ಅವಳ ಮನೆ ಬಾಗಿಲಿಗೆ ಹೋಗಬೇಕು, ಅದೇ ನನಗೆ ಬೇಕಾಗಿರೋದು. ನೀನು ಆಲ್ರೆಡಿ ಕಿರ್ಚಾಡ್ತಿದ್ಯಲ್ಲ, ನಿನ್ನ ಫ್ರೆಂಡ್ ಆಲ್ರೆಡಿ ಒಳಗಡೆ ಕಿರ್ಚಿ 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 ಸೌಂಡ್ ನಿಲ್ಲಿಸಿದ್ದಾನೆ, ಅದೇ ಥರ ನೀನು ಕಿರ್ಚ್ತಾನೆ ಒಂದೇ ಶೂಟಲ್ಲೇ ಹೋಗ್ಬಿಡ್ತೀಯ ನೀನು ಇಲ್ಲಿಂದ ಅಂತ ಹೇಳ್ಬಿಟ್ಟು ಹೇಳ್ತಿರ್ಬೇಕಾದ್ರೆ ಏಜೆ ಇದ್ದನು ಮೇಡಮ್ ಟೈಮ್ ಆಯಿತು ಬೇಗ ಸಾಯಿಸಿ ಅಂತ ಅವನು ಕೂಡ ಹೇಳ್ತಾ ಇರ್ತಾನೆ. ಟೈಮ್ ಆಯಿತು ಟೈಮ್ ಆಯಿತು ಅಂದರೆ ಇಷ್ಟು ವರ್ಷ ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದು ಹಾಗೇನೆಲ್ಲ ಇವ್ನ ಮುಂದೆ ಇವಾಗ ಹೇಳ್ಕೊತಾ ಇದ್ದೀನಿ, ಅದಕ್ಕೆಲ್ಲ ಟೈಮ್ ಆಗೇ ಆಗುತ್ತೆ. ಹಾಗಂತ ಹೇಳ್ಬಿಟ್ಟು ಅವನಿಗೇನು ಹೇಳ್ದೆ ಹಾಗೆ ಸಾಯಿಸ್ಬಿಟ್ರೆ ಅವನು ಹಂಗೆ ಹೊರ್ಟೋಗ್ಬಿಡ್ತಾನೆ, ಅವನು ನರಳಿ ನರಳಿ ಸಾಯಬೇಕು ಅಂತ ಹೇಳಿ ಕಡೆ ಅವಳು ಕೂಡ ಹೇಳ್ತಾ ಇರ್ತಾಳೆ. ಇವನ್ನ ಶೂಟ್ ಮಾಡಬೇಕು ಅಷ್ಟೇ. ಈಗ ಯಮ ಕೂಡ ಬಂದ್ರೂ ಕೂಡ ಅವನ್ನ ಇಲ್ಲಿಂದ ಕರ್ಕೊಂಡು ಹೋಗೋದಕ್ಕಾಗಲ್ಲ, ಯಾಕಂದರೆ ನನ್ನ ಕೈಯಿಂದ ನಾನು ಶೂಟ್ ಮಾಡಿದ್ರೆ ಅಷ್ಟೇ ಅವ್ನು ಹೋಗೋದಕ್ಕಾಗುತ್ತೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅವನ ಕೈನ ಕಾಲಿಂದ ಹಾಕಿ ತುಳಿತಾ ಇರ್ತಾಳೆ, ಅವನಿಗೆ ತುಂಬ ನೋವು ಆಗ್ತಾ ಇರುತ್ತೆ. ಅಮ್ಮ ಅಮ್ಮ ಅಂತ ಹೇಳ್ಬಿಟ್ಟು ಅವನು ಕೂಡ ಕಿರ್ಚ್ತಾ ಇರ್ತಾನೆ. ನೀನು ಕಿರ್ಚು, ನೀನು ಎಷ್ಟೇ ಕಿರ್ಚಿದ್ರು ನೀನು ಏನೇ ಮಾಡಿದ್ರು ಯಾರು ಬಂದರೂ ನಿನಗೆ ಇಲ್ಲಿ ತಡೆಯಲ್ಲ ಅಂತ ಪ್ಲ್ಯಾನ್ ಮಾಡಿ ನಿನ್ನ ಬಲೆಗೆ ಬೀಳ್ಸಿದ್ದೀನಿ ನಾನು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ನಾನು ಕೊಲೆ ನನ್ನಿಂದಲೇ ನೀನು ಸಾಯಬೇಕು, ನೀನು ಸತ್ತರೆ ನನಗೆ ಸಮಾಧಾನ, ನೀನು ಹಾಗೆ ಇದ್ದರೂ ಅಂತೂ ನನ್ನ ಕೈಲಂತೂ ಇರೋದಕ್ಕಾಗಲ್ಲ, ನಾನಂತೂ ನನಗೇನಾದರೂ ಪರವಾಗಿಲ್ಲ, ನನಗೇನು ಚಿಂತೆ ಆದರೂ ಪರವಾಗಿಲ್ಲ, ನಾನು ನಿನ್ನ ಸಾಯಿಸಿ ನಾನು ಜೈಲಿಗೆ ಹೋಗ್ತೀನಿ ಅಂತ ಹೇಳಿ ಅಂದ್ಕೊಳ್ಳೋಕೆ ಹೋಗ್ಬೇಡ, ನಾನು ಅದನ್ನೂ ಪ್ಲ್ಯಾನ್ ಮಾಡಿದ್ದೀನಿ, ನಾನು ಹೆಂಗೆ ಬಚಾವಾಗಬೇಕಂತ ನನಗೆ ಚೆನ್ನಾಗಿ ಗೊತ್ತು, ನಾನು ಎಲ್ಲಿಂದ ಹೆಂಗೆ ಬಚಾವಾಗ್ತೀನಿ ಅಂತಲೂ ನನಗೆ ಗೊತ್ತು ಅಂತ ಹೇಳಿ ಈ ಕಡೆ ರಾಮಾಚಾರಿಗೆ ಎಲ್ಲನೂ ಕೂಡ ಈ ಕಡೆ ಮನೆ ಹತ್ರ ಹೇಳ್ತಾ ಇರ್ತಾಳೆ. ಈ ಕಡೆ ಅವ್ರ ಮನೆಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಚಾರು ತುಂಬ ಪ್ರಯತ್ನ ಪಡ್ತಿರ್ತಾಳೆ. ಅಲ್ಲಿಂದ ಹೋಗ್ತಿರ್ಬೇಕಾದ್ರೆ ಅವಳು ಈ ಕಡೆ ಕಿಟಕಿಯಲ್ಲಿ ಅವಳ ಮುಖ ಕಾಣಿಸುತ್ತೆ. ಅವಾಗ ಅವಳಿಗೆ ಗೊತ್ತಾಗುತ್ತೆ, ಅಯ್ಯೋ ಹಣೆಯಲ್ಲಿ ಸಿಂಧೂರನೇ ಇಲ್ಲ, ಏನಾಗುತ್ತೆ, ರಾಮಾಚಾರಿಗೆ ಏನಾದರೂ ಅಪಾಯ ಆಗುತ್ತಾ ಅಂತೇಳಿ ಅವಳು ಕೂಡ ಯೋಚನೆ ಮಾಡ್ತಿರ್ಬೇಕಾದ್ರೆ ಹಿಂದೆ ಒಂದಿನ ಅವಳಿಗೆ ಇದೇ ಥರ ಯಾವುದೇ ಹಣೆ ಖಾಲಿ ಹಣೆಯಲ್ಲಿ ಮನೆಯಲ್ಲಿ ಓಡಾಡ್ತಾ ಇರಬೇಕಾದ್ರೆ ಈ ಕಡೆ ಚಾರು ಹಣೆ ನೋಡಿಬಿಟ್ಟು ಈ ಕಡೆ ರಾಮಾಚಾರಿ ಇದ್ದವನು, ಏನಿದು ಚಾರು ಮೇಡಮ್ ಈ ಥರ ಖಾಲಿ ಹಣೆಯಲ್ಲಿ ಇದ್ದೀರಾ, ಏನಾಯಿತು ಅಂತ ಕೇಳಿದಾಗ, ಅಯ್ಯೋ ರಾಮಾಚಾರಿ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ ಹಣೆಗೆ ಸಿಂಧೂರ ಇಡೋದು ಅಂತ ಅಂದಾಗ, ಇವತ್ತೆಲ್ಲ ಮರಿಬಾರ್ದು, ಗಂಡಂಗೆ ಅತಿ ಶ್ರೀರಕ್ಷಣೆ, ನಿಮ್ಮ ತಾಳಿ ಎಷ್ಟು ಇಂಪಾರ್ಟೆಂಟು ಹಣೆ ಸಿಂಧೂರನೂ ಅಷ್ಟೇ ಇಂಪಾರ್ಟೆಂಟು, ಗಂಡನ ಆಯಸ್ಸು ಇರೋದೇ ಅದರಲ್ಲಿ, ನೀವು ಹಣೆಯಲ್ಲಿ ಬಟ್ಟಿಟ್ಟಿಲ್ಲ ಅಂದರೆ ನೀವು ಒಂಚೂರು ಚೆನ್ನಾಗಿ ಕಾಣಲ್ಲ, ಗಂಡನ ಆಯಸ್ಸು ಇರೋದೇ ಹಣೆಯಲ್ಲಿ, ಹಂಗಿದ್ಮೇಲಿಂದ ನೀವು ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗ್ಬೇಡ. ನಾನೀಗ ಮನೆಯಿಂದ ಆಚೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ಅದು ನಿಮ್ಮ ಹಣೆಯಲ್ಲಿರೋ ಸಿಂಧೂರದ ನಂಬಿಕೆ ಮೇಲೆ ನಾನು ಹೋಗ್ತಿದ್ದೀನಿ, ನನ್ನ ಆಯಸ್ಸು ಅದರಲ್ಲೇ ಇರೋದು ಅಂತ ಹೇಳಿದಾಗ ಅದಕ್ಕೆ ಇವಳು ಅದನ್ನೇ ಯೋಚನೆ ಮಾಡಿಕೊಂಡು, ಅಯ್ಯೋ ಹೋದ ಸಲ ಹಿಂಗೆ ಹೇಳಿದ್ದ ರಾಮಾಚಾರಿ, ಇವಾಗ ನೋಡಿದ್ರೆ ನನ್ನ ಹಣೆಯಲ್ಲಿ ಸಿಂಧೂರ ಇಲ್ಲ ಅಂದರೆ ರಾಮಾಚಾರಿಗೆ ಏನಾದರೂ ಹೆಚ್ಚು ಕಮ್ಮಿ ಆಗ್ತಿದೆಯಾ, ಅವ್ನ ಪ್ರಾಣಕ್ಕೆ ಏನಾದರೂ ಅಪಾಯ ಇದೆಯಾ ಅಂತ ಹೇಳ್ಬಿಟ್ಟು ಅವಳು ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಅದೇ ಟೈಮ್ಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಅಲ್ಲಿರೋದೇ ಒಂದು ಗ್ಲಾಸ್ ಪೀಸ್ನ ಅವಳ ಕೈಯಲ್ಲಿ ಹಾಕ್ಕೊಂಡು ಕುಯ್ಕೊತಾ ಇರ್ತಾಳೆ. ರಕ್ತ ಬರೋದನ್ನು ಸಿಂಧೂರ ಥರ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊತಾ ಇರ್ಬೇಕಾದ್ರೆ ಈ ಕಡೆ ಮಾನ್ಯತನು ಶೂಟ್ ಮಾಡೋದಕ್ಕೆ ರೆಡಿಯಾಗಿ ನಿಂತಿರ್ತಾಳೆ ಈ ಕಡೆ ರಾಮಾಚಾರಿಗೆ. ಇವತ್ತಿನ ಸಂಚಿಕೆಯಲ್ಲಿಗೆ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಲ್ಲಿವರೆಗೂ take care, bye bye, thanks for watching.